ನಮ್ಮ ಮುಖಂಡರು, ಮಾರ್ಗದರ್ಶಕರು, ಕರೋಶಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಹೆಸ್ಕಾಂ ಮಾಜಿ ನಿರ್ದೇಶಕರು ಹಾಗೂ ಚಂದ್ರಗಿ ಕ್ರೀಡಾಶಾಲೆಯ ಉಪಾಧ್ಯಕ್ಷರು ಆಗಿರುವ ಶ್ರೀ ಮಹೇಶಣ್ಣ ಭಾತೆಯವರಿಗೆ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ವಿಜಯಕುಮಾರ್ ಕೋಟಿವಾಲೆ, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಅಧ್ಯಕ್ಷರು, ಶ್ರೀ ಮಹಾತ್ಮ ಬಸವೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಯಮಿತ, ನಿಪ್ಪಾಣಿ ಶಾಖೆ, ಕರೋಶಿ, ಬಿಜೆಪಿ ಮುಖಂಡರು, ಕರೋಶಿ.
ನಾಳೆ ಅಂದರೆ ಬುಧವಾರ ಹತ್ತೊಂಬತ್ತನೇ ತಾರೀಕಿನ ದಿವಸ ಮಹೇಶ್ ಭಾತೆಯವರಿಗೆ ಐವತ್ತೊಂಬತ್ತು ವರ್ಷ ಮುಗಿದು ಅರವತ್ತರಲ್ಲಿ ಪಾದಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಮಹೇಶ್ ಭಾತೆಯವರಿಗೆ ಅವರ ಹುಟ್ಟುಹಬ್ಬದ ನಿಮಿತ್ತ ತುಂಬ ಹೃದಯದ ಅಭಿನಂದನೆಗಳು ಹೇಳುತ್ತಾ, ನಾಳಿನ ದಿವಸ ವಿವಿಧ ಕಾರ್ಯಕ್ರಮಗಳನ್ನು ಇವರ ಹುಟ್ಟುಹಬ್ಬದ ನಿಮಿತ್ತ ಆಚರಿಸಲಾಗುತ್ತದೆ. ಅದರಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಅನೇಕ ಜನರು ಈಗಾಗಲೇ ರಕ್ತದಾನ ಶಿಬಿರವನ್ನು ಒತ್ತಾಯಪೂರ್ವಕವಾಗಿ ಏರ್ಪಡಿಸಿದ್ದಾರೆ. ಅದೇ ರೀತಿ ಅದೇ ದಿವಸ ಹತ್ತುವರೆಯಿಂದ ಹನ್ನೊಂದು ಗಂಟೆವರೆಗೆ ಶ್ರೀ ಶ್ರೀ ಸಂಪಾದನಾ ಸ್ವಾಮಿಗಳು ಚಿಕ್ಕೋಡಿ ಇವರ ಒಂದು ಸಾನ್ನಿಧ್ಯದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಸಹಿತ ಮಾಡಲು ಮಹೇಶ್ ಭಾತೆಯವರ ಅಭಿಮಾನಿ ಬಳಗ ನಿರ್ಧರಿಸಿದ್ದು, ಈ ವಾಹಿನಿ ಮೂಲಕ ಎಲ್ಲ ನಮ್ಮ ಕರೋಶಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಜನರಿಗೆ ಒಂದು ವಿನಂತಿಯನ್ನು ಮಾಡ್ಕೋತೇನೆ. ಸರಿಯಾಗಿ ಒಂಬತ್ತು ಗಂಟೆಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಕಾರಣ ಎಲ್ಲ ಉತ್ಸಾಹಿ ಯುವಕ ಮಿತ್ರರು ಬಂದು ಈ ಒಂದು ಒಳ್ಳೆಯ ಕಾರ್ಯಕ್ರ ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕಂತ ವಿನಂತಿಪೂರ್ವಕವಾಗಿ ಹೇಳಿಕೊಳ್ಳುತ್ತಾ ಮಹೇಶ್ ಭಾತೆಯವರ ಬಗ್ಗೆ ಒಂದೆರಡು ಮಾತು ಹೇಳಬೇಕಾಗ್ತೈತಿ. ಆಡು ಮುಟ್ಟದ ಗಿಡ ಎಲ್ಲ ಮಹೇಶ್ ಭಾತೆ ಮಾಡೋ ಕೆಲಸ ಯಾವುದಿಲ್ಲ ಅನ್ನೋ ಒಂದು ನಾನುಡಿಯಂತೆ ಹಿಡಿದ ಕೆಲಸ ಛಲದಂಕ ಮಲ್ಲನ ಹಂಗೆ ಯಾರೇ ಮಾಡೋರು ಒಬ್ಬ ವ್ಯಕ್ತಿ ಇದ್ದಂದ್ರೆ ಮಹೇಶ್ ಭಾತೆ ಅಂತ ತಿಳ್ಕೊಬೇಕು. ಭಾಳ ಸಣ್ಣಾಗಿಂದ ನಾನು ನೋಡ್ತಿರ್ತೇನೆ ಅವನ್ನ. ಯಾವುದೇ ಕೆಲಸ ಹಿಡಿದಂದ್ರೆ ಅದನ್ನು ದಂಡಿಗೆ ಹಚ್ಚೋ ತನಕ ಬಿಡೋದಿಲ್ಲ. ಅದು ನಮಗೊಂದು ಏನು ದೇವ್ರ ವರನೋ ಏನ ಏನೋ ಗೊತ್ತಿಲ್ಲ. ಸನ್ಮಾನ್ಯ ಪ್ರಭು ಪೂಜ್ಯ ಮಮ್ಮಿಯವರ ಒಂದು ಕೃ ಕೃಪಾಶೀರ್ವಾದ ಅವನ ಮೇಲೆ ಇದ್ದು ಅನೇಕ ಶ್ರೀಗಳ ಒಡನಾಟ ಸಹಿತದೆ. ಉದಾಹರಣವಾಗಿ ಹೇಳಬೇಕಾದ್ರೆ ಚಿಕ್ಕೋಡಿ ಅಜ್ಜನವರು, ಶ್ರೀಶೈಲ ಅಜ್ಜನವರು, ನಿಡಸೋಸಿ ಶ್ರೀಗಳು, ಹುಕ್ಕೇರಿ ಶ್ರೀಗಳು, ಅದೇ ರೀತಿ ಇನ್ನೂ ಅನೇಕ ಚಿಂಚಣಿ ಶ್ರೀ ದಿವಂಗತ ಚಿಂಚಣಿ ಶ್ರೀಗಳು, ಹಾಗೆ ಕ್ಯಾರ್ಗುಡ್ಡ ಅಜ್ಜನವರು, ಹಿಂಗೆ ಭಾಳ ಎಲ್ಲರ ಸ್ವಾಮಿಗಳ ಜೊತೆ ಒಡನಾಟವನ್ನು ಇದ್ದಂಥ ಯಾವುದೇ ಒಬ್ಬ ವ್ಯಕ್ತಿ ಇದ್ದರೆ ಅದು ಮಹೇಶ್ ಭಾತೆ ಅಂತ ಹೇಳ್ಬೇಕಾಗ್ತೈತಿ. ಇಂಥ ಒಂದು ಪುಣ್ಯ ಜನರ ನಡುವೆ ಇರುವಂಥ ಮಹೇಶ್ ಭಾತೆಯವರ ಕಾರ್ಯನೂ ಸಹಿತ ಅಷ್ಟೇ ಫಾಸ್ಟ್ ಐತಿ. ಯಾಕಂದ್ರೆ ಯಾರ್ಯಾರ ಒಂದು ಫೋನ್ ಹಚ್ಚಾರಂದ್ರೆ ಆಪದ ಕಾಲದಾಗ ಅವ ಎಲ್ಲೇ ಇದ್ರೆ ತಿರುಗಿ ನೋಡು ಅಂತ ಪ್ರವೃತ್ತಿ ಯಾರಿಗಾರ ಐತಂದ್ರೆ ಅದು ಮಹೇಶ್ ಬಾತೆಗೆ. ಒಂದು ಕೆಲಸ ಮಾಡ್ಬೇಕಾದ್ರೆ ಒಂದು ಕೈಯಾಗ ಫೋನ್ ಇರ್ತೈತಿ, ಮತ್ತೊಂದು ಕೈಯಾಗ ಸಾಹೇಬ್ರಿಗೆ ಫೋ ಆಫೀಸರ್ಗೆ ಹಚ್ಚಿ ಹೇಳ್ತಾರೆ. ಇಂಥ ಮಂದಿ ನಾವು ಭಾಳ ಕಡಿಮೆ ನೋಡಿದೆವು. ಕೆಲಸ ಆಗಲಿ ಬಿಡಲಿ, ಅದು ಎರಡನೇ ಮಾತು. ಆದ್ರೆ ಹೇಳಿದಂಥ ಕೆಲಸ ಯಾರಿಗಾರ ಕಷ್ಟ ಕಾಲದಾಗ ನೆನೆಸು ಒಂದು ಸೌಜನ್ಯತೆ ಇದ್ದರೆ ಅದು ಮಹೇಶ್ ಬಾತಿ. ಅದಕ್ಕೆ ಅವ್ನು ಜನ ನೋಡ್ಬೇಕಾಗ್ಯದ. ಯಾಕಂದ್ರೆ ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ಸನ್ಮಾನ್ಯ ಶ್ರೀ ನಮ್ಮ ನೆಚ್ಚಿನ ನಾಯಕರಾದಂಥ ಕರ್ನಾಟಕದ ಲಿಂಗಾಯತ ಪ್ರಮುಖ ನಾಯಕರಾದ ಸನ್ಮಾನ್ಯ ಶ್ರೀ ಪ್ರಭಾಕರನ ಕೋರೆಯವರ ಮಾರ್ಗದರ್ಶನದಲ್ಲಿ ಬಿ ಕೆ ಕಾಲೇಜಿನ ಸಲಹಾ ಸಮಿತಿಯ ಸದಸ್ಯರಾಗಿ, ಅದೇ ರೀತಿ ಪ್ರಭಾಕರ್ ಕೋರೆ ಚಿಕ್ಕೋಡಿ ದವಾಖಾನೆಯ ಆಡಳಿತ ಮಂಡಳಿಯ ಸದಸ್ಯರಾಗಿ ಕರೋನಾ ಕಾಲದಲ್ಲಿ ಅಷ್ಟಿಷ್ಟು ಕೆಲಸ ಮಾಡಿಲ್ಲ, ಮಾಡಿದಂಥ ಕೆಲಸನ ಸಹಿತ ಮಂದಿ ನೆನೆಸ್ತಾರೆ. ಅದೇ ರೀತಿ ಕಾಲೇಜ್ ಅಡ್ಮಿಷನಲ್ಲಿ ಮೈ ಮಹಾಂತೇಶನ ಕೋಟಿ ಮತ್ತು ಪ್ರಭಾಕರನ ಕೋರೆಯವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಇಷ್ಟು ಕೆಲಸ ಮಾಡಿದಂದರೆ ಮಂದಿ ಹೇಳ್ತಾರೆ ನಮಗೆ, ಇವ್ರು ಮಾಡಿಕೊಟ್ರಿ ನಮ್ಮ ಮುಂದೆ ಹೇಳ್ತಾರೆ ಅವ್ರು, ಏನ ಹಿಂಗೆಲ್ಲ ನಮ್ಮ ಹುಡುಗರು ಇಂಜಿನಿಯರ್ ಸೀಟ್ ಸಿಕ್ಕು, ಮುಂದೆ ಬಿ ಎಸ್ ಸಿ ಸಿಕ್ತು, ಹಿಂಗೆ ಹೇಳ್ತಾರೆ. ಅದೊಂದು ಒಳ್ಳೆಯ ಕೆಲಸ. ಯಾಕಂದ್ರೆ ಕಷ್ಟ ಕಾಲದಾಗ ಬಂದಾಗ ಸಹಾಯ ಮಾಡಿದ್ರೆ ಅವ್ರು ಅವ ದೇವ್ರ ಹತ್ರ ಅವ್ರ ಮಂದಿ ನಂಬ್ತಿರ್ತಾರೆ. ಅಂಥ ನಿಟ್ಟಿನಲ್ಲಿ ಮಹೇಶ್ ಬಾತೆ ಕಾರ್ಯಗಳನ್ನು ಮಾಡಿದ್ದಾರೆ. ಅದೇ ರೀತಿ ಸಹಕಾರಿ ರಂಗದಲ್ಲಿ ಸಹಿತ ಸನ್ಮಾನ್ಯ ರಮೇಶಣ್ಣ ಕತ್ತಿಯವರ ಮಾರ್ಗದರ್ಶನದಲ್ಲಿ ಪಿ ಕೆ ಪಿ ಎಸ್ನ ಚೇರ್ಮನ್ ಆದ ನಂತರ ಕರೋಶಿ ಬ್ಯಾಂಕ್, ಕರೋಶಿ ಪಿ ಕೆ ಪತ್ ಸಂಸ್ಥೆಯನ್ನು ಅತ್ಯುನ್ನತ ಒಂದನೇ ನಂಬರ್ ರ್ಯಾಂಕ್ದಲ್ಲಿ ಹೋದಂಥ ಕೀರ್ತಿ ಸಹಿತ ಮಹೇಶ್ ಬಾತೆಗೆ ಸಲ್ತದೆ. ಲಕ್ಷ ಒಂದು ಕೋಟಿ ದೀಡ್ ಕೋಟಿ ಇದ್ದಂಥ ಒಂದು ಪತ್ತು ಸಂಸ್ಥೆ ಈಗ ಒಂದು ಐದರಿಂದ ಐದೂವರೆ ಕೋಟಿ ರೂಪಾಯಿಗೆ ಹೋಗಿ ನಿಂತೈತೆ ಅಂದ್ರೆ ಸನ್ಮಾನ್ಯ ನಮ್ಮ ಬ್ಯಾಂಕಿನ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದ ರಮೇಶನ ಕತ್ತಿಯವರ ಒಂದು ಸಹಕಾರದಿಂದ ಆಗೈತೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಅದೇ ರೀತಿ ನಮ್ಮ ಅಣ್ಣಸಾಬಣ್ಣ ಜೊಲ್ಲೆಯವರ ಒಂದು ಮಾರ್ಗದರ್ಶನದಲ್ಲಿ ಚಂದರ್ಶಿ ಸ್ಕೂಲ್ಸ್ ಪೋಕ್ಸ್ಕೋ ರಾಮದುರ್ಗ್ ಇತರ ಉಪಾಧ್ಯಕ್ಷರಾಗಿ ಸೇವೆ ಮಾಡಲು ಸಹಿತ ಅನುವು ಮಾಡಿಕೊಂಡಂಥ ಅಣ್ಣಸಾಬಣ್ಣ ಜೊಲ್ಲೆಯವರಿಗೂ, ಅದೇ ರೀತಿ ಜ್ಯೋತಿ ವಿದ್ಯುತ್ ಸಹಕಾರಿ ಸೌಹಾರ್ದದ ಡೈರೆಕ್ಟರ್ ಅನ್ನು ಬ್ಯಾಂಕಿನ ಬ್ಯಾಂಕಿನಲ್ಲಿ ಮಾಡಿದಂಥ ಶ್ರೀ ಅಣ್ಣಸಾಬಣ್ಣ ಜೊಲ್ಲೆಯವರಿಗೂ ಸಹಿತ ಈ ವಾಹಿನಿ ಮೂಲಕ ಅಭಿನಂದನೆಗಳು ಸಲ್ಲಿಸುತ್ತಾ, ಈಗ ನಮ್ಮ ಚಿಕ್ಕೋಡಿಯ ಮುನ್ಸಿಪಾಲ್ಟಿ ಅಧ್ಯಕ್ಷರಾದಂಥ ಮಾಜಿ ಹಾಗೂ ಟಿ ಎ ಪಿ ಎಮ್ ಸ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜಗದೀಶಣ್ಣ ಕವಟಗಿಮಠರವರ ಜೊತೆಗೂಡಿ ಅನೇಕ ಪಂಚಿಕಿರ್ಬೋದು ಒಳ್ಳೆಯ ಕೆಲಸಗಳನ್ನು ಸಹಿತ ಅವರ ಮಾರ್ಗದರ್ಶನದಲ್ಲಿ ಮಾಡಿದಂಥ ಮಾಡಿದಂಥ ಮಹೇಶ್ ಬಾತೆ ಅವರಿಗೆ ಜನ್ಮದಿನದ ಶುಭಾಶಯಗಳು ಹೇಳುತ್ತಾ, ಅದೇ ರೀತಿ ಅವರು ಸನ್ಮಾನ್ಯ ಐಹೊಳೆಯವರ ಒಂದು ಮಾರ್ಗದರ್ಶನದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಆಗಿದ್ದಾಗ ಮಾಡಿದಂಥ ಕೆಲಸಗಳು ಇನ್ನೂ ಸಹಿತ ಕಣ್ಣು ಮುಂದೆ ಅದಾವ, ಮಂದಿ ಕಣ್ಣು ಮುಂದೆ ಅದಾವ. ಯಾಕಪ್ಪ ಅಂದ್ರೆ ಅಂಥ ಕೆಲಸವನ್ನು ಶಾಸಕರ ಒಂದು ಸರ್ಕಾರದಿಂದ ಫುಲ್ ಪವರ್ ಕೊಟ್ಟರು, ನೀವೇನು ಮಾಡ್ತೇವೆ ಮಾಡಿ ಮಹೇಶನ ಅಂತೇಳಿ. ಆ ನಿಟ್ಟಿನ್ಯಾಗ ಅವಕಾಶ ಕೇಳಿದಾಗ ಸಿಕ್ಕಾಪಟ್ಟೆ ಒಂದು ಬೋರ್ಗಳು ಇರ್ಬೋದು, ಪ್ರತಿಯೊಂದು ಈಗ ಸಹಿತ ನಾವು ಆದಾಗ ನೆನೆಸ್ತಾರೆ, ಇವೆಲ್ಲ ನೀವು ಮಾಡಿಕೊಟ್ಟಿದ್ವಿ ರೀ ನೀರ ಮೀನ ನಾವು ಕುಡಿಯೋದೇವು ಅಂತೇಳಿ. ಮಂದಿ ಬಾವದಾಗ ಬರ್ತೈತ್ಲ, ಅದೇ ನಮ್ಮದ ಅವ್ರದ್ದು ಒಂದು ಋಣ ಬಂದತ್ತ ಹೇಳ್ಬೇಕಾಗ್ತದೆ. ಒಬ್ಬ ಮನುಷ್ಯ ಹುಟ್ಟಿದ ನಂತರ ಏನು ಮಾಡೋದಪ್ಪ ಅಂತೇಳಿ ಕಲಿಯೋದಾದ್ರೆ ಒಳ್ಳೆಯ ವ್ಯಕ್ತಿ ಆಗ ಯಾರ್ಯಾರು ಕಲಿಬೇಕಾದ್ರೆ ನಾ ಹುಡುಗರಿಗೆ ಒಂದು ವಿನಂತಿ ಮಾಡ್ಕೋತೇನು, ಯಂಗ್ಸ್ಟರ್ಗಳಿಗೆ ಮಹೇಶ್ ಬಾತಿ ಅಂದ್ಬಿಟ್ಟು ನೀವು ಕಲ್ಕೊರಿ ಅಂತ. ಯಾಕಂದ್ರೆ ಅಂಥ ಒಂದು ಶಿಸ್ತುಬದ್ಧ ಕಾರ್ಯ, ಶಿಸ್ತುಬದ್ಧ ಕೆಲಸ ಮಾಡ್ತಾ ಕೊಟ್ಟೆ ಸಹನಾಗೋದಿಲ್ಲ, ಹಿಡಿದ ಕೆಲಸ ಅಂತ ಬಿಡೋದಿಲ್ಲ, ಸಲ್ದಂಕ್ ಮಲ್ ಇದ್ದಂಗೆ ಅದ ಮಹೇಶ್ ಬಾತಿ. ಆ ನಿಟ್ಟಿನಲ್ಲಿ ಶಾಸಕರ ಒಂದು ಪ್ರ ಅವಧಿಯಲ್ಲಿ ನೀವು ಹೇಳಿದ ಕೆಲಸ ಅಂತ ಶಾಸಕರ ಇಲ್ಲ ಅನ್ನೋದಿಲ್ಲ. ಸಿಕ್ಕಾಪಟ್ಟೆ ಕೆಲಸಗಳು ಒಂದಾಗೋದ್ ಕಲೆ ಒಂದು ಒಂದಾಗೋದ್ ಕಲೆ ಒಂದು ಕೆಲಸಗಳು ಅನ್ಕ ಸೂಜಿ ಸೂಜಿಯಾಗ ದಾರ ಕುಣಿಸಂಗ ಅನ್ಕ ಇರತ್ತಾವು. ಆ ನಿಟ್ಟಿನಾಗ ಶಾಸಕರ ಒಂದು ಸಹಕಾರ ಸಹ ಮಹೇಶ್ ಬಾತಿ ಅವ್ರಿಗೆ ಐತಿ. ಇದೇ ರೀತಿ ಈ ಎಲ್ಲರ ಮಂತೋನಂದ ಸಹಿತ ಒಂದು ಕೃಪ ಕೃಪಾ ಆಶೀರ್ವಾದ ಖಾಯಂ ಮಹೇಶನ ಮ್ಯಾಗ ಐತೆ. ಯಾಕಂದ್ರೆ ಅವರಿಬ್ಬರವರು ಜೋಡಿ ಎತ್ತುಗಳು ಇದ್ದಂಗೆ ಇದ್ದರು ಇಬ್ಬರವರು ಇದ್ದ. ಆ ನಿಟ್ಟಿನಾಗ ಬರುವಂಥ ದಿನಮಾನಗಳಲ್ಲಿ ಅವನ ಹುಟ್ಟುಹಬ್ಬ ನಾಳಿನ ದಿವಸ ಆಚರಿಸಲು ಎಲ್ಲರಿಗೂ ಮನವಿ ಮಾಡುತ್ತಾ ಭಗವಂತ ಅವನಿಗೆ ಆಯುರಾಯುಷ್ ಕೊಟ್ಟು ಕಾಪಾಡಲಿ ಅಂತ ಹೇಳಿ, ಮತ್ತು ಹೆಚ್ಚಿನ ಎಲ್ಲರ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಒಂದು ಕರ್ನಾಟಕದ ಘನ ಸರ್ಕಾರದ ಹೆಸ್ಕಾಂ ನಿರ್ದೇಶಕರಾಗಿ ಈ ಭಾಗದಲ್ಲಿ ಅನೇಕ ಟಿ ಸಿಗಳಿಲ್ಲಾಗಿದ್ದು, ಸುಮಾರು ಒಂದು ಏಳೆಂಟುನೂರು ಟಿ ಸಿ ಕರುವಿಸಿಗೆ ಬಂದ. ಸುತ್ತಮುತ್ತ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರ ಒಂದು ಸಾವಿರಕ್ಕಿಂತ ಹೆಚ್ಚು ಟಿ ಸಿ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿ ರೈತರ ಕಣ್ಣೀರನ್ನು ಒರೆಸುವಂಥ ಕೆಲಸ ಯಾರ್ಯಾರು ಮಾಡಿದ್ರು ಮಹೇಶ್ ಪಾಟೀಲ್ ಹೇಳ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಟಿ ಸಿ ಮೊದಲೆಲ್ಲ ಐದಾರು ದಿವಸ ಬರ್ತಿದ್ದು, ಇವು ಏನು ಹೆಸ್ಕಾಂ ನಿರ್ದೇಶಕ ಆದ ನಂತರ ಒಟ್ಟು ಇಪ್ಪತ್ನಾಲ್ಕು ತಾಸು ಟಿ ಸಿಯನ್ನು ಕುಣಿಸುವಂಥ ಕೆಲಸವನ್ನು ಮಹೇಶ್ ಬಾತೆಯವರು ನಮ್ಮ ಎಲ್ಲ ಅಧಿಕಾರಿಗಳ ಒಂದು ಸಹಕಾರದಿಂದ ಮಾಡಿ ರೈತರೇ ಕಣ್ಮಣಿಯಾಗಿ ಹೊರಹೊಮ್ಮಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ದೇವರ ಆಯುರಾಯುಷ್ ಕೊಟ್ಟ ಕಾಪಾಡಲಿ ಅಂತ ಹೇಳಿ ಈ ನನ್ನ ಈ ವಾಹಿನಿ ಮೂಲಕ ಮತ್ತೊಮ್ಮೆ ಎಲ್ಲರಿಗೂ ಬಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಂತ ನಾ ಈ ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಾಗಿ ಎಲ್ಲ ನಮ್ಮ ಗ್ರಾಮಗಳ ಯುವಕ ಮಿತ್ರರಿಗೂ ಹಾಗೂ ಅವನ ಬಳಗಕ್ಕೂ ನಮ್ಮ ಬಿ ಜೆ ಪಿಯ ಎಲ್ಲ ಒಂದು ಕಾರ್ಯಕರ್ತರಿಗೂ ಈ ವಾಹಿನಿ ಮೂಲಕ ವಿನಂತಿ ಮಾಡಿಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.